om shanti. ವಾಣಿ ಡೇಟು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. om shanti. ಬಾಪ್ ದಾದಾ ಮಧುಬನ. ಮಧುರ ಮಕ್ಕಳೇ, ನೀವು ಸತ್ಯ ಸತ್ಯ ಪತಂಗಗಳಾಗಿದ್ದೀರಿ. ನೀವೀಗ ಪರಂಜ್ಯೋತಿಗೆ ಬಲಿಹಾರಿಯಾಗುತ್ತೀರಿ. ಈ ಬಲಿಹಾರಿಯಾಗುವುದರ ನೆನಪಾರ್ಥ ಹಬ್ಬವೇ ಈ ದೀಪಾವಳಿಯಾಗಿದೆ. ಪ್ರಶ್ನೆ: ತಂದೆಯು ತನ್ನ ಮಕ್ಕಳಿಗೆ ಯಾವ ಸಮಾಚಾರವನ್ನು ತಿಳಿಸಿದ್ದಾರೆ? ಉತ್ತರ: ತಂದೆಯು ತಿಳಿಸಿದರು, ನೀವು ಆತ್ಮಗಳು ನಿರ್ವಾಣಧಾಮದಿಂದ ಹೇಗೆ ಬರುತ್ತೀರಿ ಮತ್ತು ನಾನು ಹೇಗೆ ಬರುತ್ತೇನೆ, ನಾನು ಯಾರಾಗಿದ್ದೇನೆ, ಏನು ಮಾಡುತ್ತೇನೆ, ಹೇಗೆ ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತೇನೆ, ಹೇಗೆ ನೀವು ಮಕ್ಕಳಿಗೆ ರಾವಣನ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಸುತ್ತೇನೆ ಎಂದು. ಇವೆಲ್ಲ ಮಾತುಗಳನ್ನು ನೀವು ಮಕ್ಕಳು ಈಗ ತಿಳಿದುಕೊಂಡಿದ್ದೀರಿ. ನಿಮ್ಮ ಜ್ಯೋತಿಯು ಜಾಗೃತವಾಗಿದೆ. ಗೀತೆ: ನೀವೇ ತಾಯಿ, ತಂದೆಯು ನೀವೇ ಆಗಿದ್ದೀರಿ. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೇದು, ರೂಪ ಬಸಂತರಾಗಿ ಮುಖದಿಂದ ಸದಾ ಜ್ಞಾನ ರತ್ನಗಳನ್ನೇ ಹೊರಹಾಕಬೇಕಾಗಿದೆ. ಸರ್ವೀಸಿನ ಉಮಂಗವಿರಬೇಕಾಗಿದೆ. ನೆನಪಿನಲ್ಲಿ ಇರುವುದು ಮತ್ತು ಎಲ್ಲರಿಗೆ ತಂದೆಯ ನೆನಪನ್ನು ತರಿಸುವುದು, ಇದೇ ದಿವ್ಯ ಅಲೌಕಿಕ ಕರ್ತವ್ಯ ಮಾಡಬೇಕಾಗಿದೆ. ಎರಡನೇದು, ಸತ್ಯ ಸತ್ಯ ಪ್ರಿಯತಮೆಯರಾಗಿ ಒಬ್ಬ ಪ್ರಿಯತಮನಿಗೆ ಬಲಿಹಾರಿ ಆಗಬೇಕಾಗಿದೆ. ಆಗ ಸತ್ಯ ದೀಪಾವಳಿಯಾಗುವುದು. ವರದಾನ: ವಿಶ್ವ ಮಹಾರಾಜನ ಪದವಿ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸರ್ವಶಕ್ತಿಗಳ ಸ್ಟಾಕ್ನಿಂದ ಸಂಪನ್ನ ಭರ್ಪೂರ್ ಭವ. ಯಾರು ವಿಶ್ವ ಮಹಾರಾಜನ ಪದವಿ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಆತ್ಮಗಳಾಗಿದ್ದಾರೆ, ಅವರ ಪುರುಷಾರ್ಥ ಕೇವಲ ಅವರ ಪ್ರತಿ ಮಾತ್ರ ಇರುವುದಿಲ್ಲ. ತಮ್ಮ ಜೀವನದಲ್ಲಿ ಬರುವಂತಹ ವಿಘ್ನ ಅಥವಾ ಪರೀಕ್ಷೆಗಳಲ್ಲಿ ಪಾಸ್ ಮಾಡುವುದು ಇದಂತೂ ಸಾಮಾನ್ಯವಾಗಿದೆ. ಆದರೆ ಯಾರು ವಿಶ್ವ ಮಹಾರಾಜನ್ ಆಗುವ ಆತ್ಮರಿದ್ದಾರೆ, ಅವರ ಬಳಿ ಈಗಿನಿಂದಲೇ ಸರ್ವಶಕ್ತಿಗಳ ಸ್ಟಾಕ್ ಸಂಪನ್ನವಾಗಿರುತ್ತದೆ. ಅವರ ಪ್ರತಿ ಸೆಕೆಂಡ್, ಪ್ರತಿ ಸಂಕಲ್ಪ ಅನ್ಯರ ಪ್ರತಿ ಇರುತ್ತದೆ. ತನುಮನ ಧನ ಸಮಯ ಶ್ವಾಸ ಎಲ್ಲವೂ ವಿಶ್ವ ಕಲ್ಯಾಣದಲ್ಲಿ ಸಫಲವಾಗುತ್ತಿರುವುದು. ಸ್ಲೋಗನ್: ಒಂದು ಬಲಹೀನತೆಯೂ ಸಹ ಅನೇಕ ವಿಶೇಷತೆಗಳನ್ನು ಸಮಾಪ್ತಿ ಮಾಡಿಬಿಡುತ್ತದೆ. ಆದ್ದರಿಂದ ಬಲಹೀನತೆಗಳಿಗೆ ವಿಚ್ಛೇದನ ಕೊಟ್ಟು ಬಿಡಿ. ಅವ್ಯಕ್ತ ಸೂಚನೆ: ಸ್ವಯಂನ ಮತ್ತು ಸರ್ವರ ಪ್ರತಿ ಮನಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ತಮ್ಮ ಶುಭ ಭಾವನೆ, ಶ್ರೇಷ್ಠ ಕಾಮನೆ, ಶ್ರೇಷ್ಠ ವೃತ್ತಿ, ಶ್ರೇಷ್ಠ ಸಂ ಪ್ರಕಂಪನಗಳ ಮೂಲಕ ಯಾವುದೇ ಸ್ಥಾನದಲ್ಲಿರುತ್ತಾ ಮನಸಾ ಮೂಲಕ ಅನೇಕ ಆತ್ಮರ ಸೇವೆ ಮಾಡಬಹುದು. ಇದರ ವಿಧಿಯಾಗಿದೆ ಲೈಟ್ ಹೌಸ್ ಮೈಟ್ ಹೌಸ್ ಆಗುವುದಾಗಿದೆ. ಇದರಲ್ಲಿ ಸ್ಥೂಲ ಸಾಧನ ಅವಕಾಶ ಅಥವಾ ಸಮಯದ ತೊಂದರೆ ಇಲ್ಲ. ಕೇವಲ ಲೈಟ್ ಮೈಟಿಂದ ಸಂಪನ್ನರಾಗುವ ಅವಶ್ಯಕತೆ ಇದೆ. om shanti.